ಇವನು ಪಾಪ ಪೂರ್ತಿ ಕಷ್ಟಪಟ್ಟು 40 ರೂಪಾಯಿನ ಭಿಕ್ಷೆ ಬೇಡಿ ಇಸ್ಕೊಂಡ್ ಬಂದು ನಮ್ನ ಈ ಆಟ ಆಡಕ್ ಕರ್ಕೊಂಡ್ ಹೋಗ್ತಾವನೆ.
ಜಾತ್ರೆಗೆ ಹೋಗಿ ಇವಳಿಗೆ ಪಿಪಿ ಕೊಡಿಸ್ಬೇಕಂತೆ. ಏನ್ ಮಾಡ್ತಿ? ಸೌಂಡ್ ಮಾಡು.
ಅರ್ಥ ಆಯ್ತು ಅನ್ಸುತ್ತೆ.
Hi guys, welcome back to my another vlog. Guys, last ಆಗಲ್ಲಿ ಹೇಳ್ದಂಗೆ ಜಾತ್ರೆ ಬಗ್ಗೆ ಜಾತ್ರೆ ಥರ ರೆಡಿಯಾಗಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ನಾನು ಇವಳು ಹೋಯ್ತಾ ಇದೀವಿ.
ನನ್ಗೆ ಗೊತ್ತಿಲ್ಲ ಗಾಯ್ಸ್, ಇವ್ನು ಬ್ಲ್ಯಾಕ್ ಹಾಕೊಂಬರ್ತಾನೆ ಅಂತ ಮ್ಯಾಚಿಂಗ್ ಮಾಡ್ಬಿಟ್ಟಿದ್ದಾನೆ.
ಕಿಶೋರ ಇಲ್ಲ ಎಲ್ಲೋ ಅವನೇ, ಅವನ ಆಮೇಲೆ ಲೇಟಾಗಿ ಜಾಯ್ನ್ ಆಗ್ತಾನೆ. ಸೊ ನಾನು
ಪ್ರಿಯಾಂಕಾ ಬರ್ತಾ ಇದ್ದಾಳೆ ಆನ್ the way, ಅವಳನ್ನ ಪಿಕ್ ಮಾಡ್ಕೊಂಡು we are going to ಜಾತ್ರೆ.
PC ಹಾಂ ಫ್ಲ್ಯಾಶೇ ಹಾಕಿಲ್ಲ, ಕಪ್ಪು ಕಾಣಿಸ್ತಾ ಇರ್ಬೋದು, it's okay.
ಹಾ,
ಸೊ ಜಾತ್ರೆ ಬಟ್ ಅಲ್ಲಿ ಎಷ್ಟು ನೀಟಾಗಿ ವಾಯ್ಸ್ ರೆಕಾಗ್ನೈಸ್ ಆಗುತ್ತೆ ಅಂದರೆ, ರೆಕಾಗ್ನೈಸ್ ಏನಂತಾರೆ,
ಇದು ಯಾವ್ದೋ
ಎಷ್ಟು ನೀಟಾಗಿ ವಾಯ್ಸ್ ಕವರ್ ಆಗುತ್ತೆ ಗೊತ್ತಿಲ್ಲ, ಬಟ್ ಆದಷ್ಟು ಒಳ್ಳೆ ಕ್ವಾಲಿಟಿ ಆಫ್ ಆಡಿಯೋ ಕೊಡೋಕೆ ಟ್ರೈ ಮಾಡ್ತೀವಿ. ಬನ್ನಿ, ಅಲ್ಲಿ ಹೋದ್ರೆ ಅಲ್ಲಿಂದ ಜಾತ್ರೆ ಸ್ಟಾರ್ಟ್.
ಜಾತ್ರೆ ಸ್ಟಾರ್ಟ್.
ಸದ್ಯಕ್ಕೆ ಗಾಡಿನ ಇವ್ರ ಮನೆ ಹತ್ರ ಹಾಕಿದ್ದೀನಿ, ಇಲ್ಲೆಲ್ಲರೂ ಹಾಕಿದ್ರೆ ಸೇಫ್ ಇಲ್ಲ ಅಂತ ಇವ್ರ ಅಜ್ಜಿ ಮನೆ ಹತ್ರ. ಬನ್ನಿ ಹೋಗೋಣ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
VIP pass ಸಿಕ್ಕಿದ್ರು ಕೂಡ ನಾವು ಯುಟಿಲೈಸ್ ಮಾಡ್ಕೊಂಡಿಲ್ಲ. ಸೊ ನಮಗೆ ರಘು ದೀಕ್ಷಿತ್ ಅವರ
ರಘು ದೀಕ್ಷಿತ್ ಕಾನ್ಸರ್ಟ್ ನಡೀತಾ ಇತ್ತು ನಾವು ಬಂದಾಗ. ಸೊ ಒಂದೆರಡು ಕ್ಲಿಪ್ ತೊಗೊಂಡಿದೀವಿ, ಹೋಗ್ತಾ ಇದೀವಿ. ಇಲ್ಲಿ ನಮಗೆ ಅಂತ ಮಜಾ ಬರಲ್ಲ, ಜಾತ್ರೆಗೆ ಹೋಗ್ಬೇಕು.
ಮಜಾ ಬರಲ್ಲ ಸೀರಿಯಸ್ಲಿ.
ಜಾತ್ರೆಗೆ ಹೋಗಿ ಇವಳಿಗೆ ಪಿಪಿ ಕೊಡಿಸ್ಬೇಕಂತೆ. ಏನ್ ಮಾಡ್ತಿ? ಸೌಂಡ್ ಮಾಡು. ಇನ್ನೊಂದ್ಸಲ ಇನ್ನೊಂದ್ಸಲ.
ಏಯ್, ನಂದು ಟ್ಯಾಲೆಂಟ್ ಅದನ್ನ ಒಂದ್ಸಲ ತೋರಿಸ್ಬೇಕು ಜನಗಳಿಗೆ, ಪದೇ ಪದೇ ತೋರಿಸ್ತಾರ.
ಸೊ ಈಗ ಜಾತ್ರೆ ಒಳಗಡೆ ಹೋಗ್ತಾ ಇದೀವಿ. ಈಗ ಜಾತ್ರೆ ಒಳಗಡೆ ಹಿಂದ್ಗಡೆನೆ ಅದೇ ಅಲ್ಲೇ ನೋಡ್ತೀರಾ, ಅಲ್ಲೇ ಕಾನ್ಸರ್ಟ್ ನಡೀತಾ ಇರೋದು.
ಸೊ ನಮಗೆ
ರಘು ದೀಕ್ಷಿತ್ ಇನ್ನು ಬೇಜಾನ್ ಜನ ಬಂದಿದ್ದಾರೆ, VIPs. So there is nothing to watch the.
yeah
So we are going back.
going back to ಜಾತ್ರೆ.
ಇವಳ ದೊಡ್ಡ ಜಾತ್ರೆ, ಇವಳಿಗೆ ಜಾತ್ರೆ ತೋರಿಸ್ಬೇಕು.
ನೋಡಿ ಗಾಯ್ಸ್, ಇವನ್ ಮಾತು ಕೇಳಿದ್ರ
ಎಲ್ಲ ನಮ್ಮನ್ನೇ ನೋಡ್ತಾವ್ರೆ ಸದ್ಯಕ್ಕೆ, ಈ ಜಾತ್ರೆ ಜೊತೆ ಯಾರೋ ಇವನ್ ಜಾತ್ರೆ ಅಂತ ನೋಡಿ. ಇಷ್ಟು ಬೇಗ ಸುಸ್ತಾಗೋದಾ?
ಸುಸ್ತಾಗ್ಬಿಟ್ಟಿದ್ದೀನಿ.
ಇನ್ನು ಒಂದ್ ರೌಂಡ್ ಅಲ್ಲ, ಅರ್ಧನೂ ಹೋಗಿಲ್ಲ ಆಗ್ಲೇ ಇವಳು ಸುಸ್ತಾಗ್ಬಿಟ್ಟು ಪೊಟ್ಯಾಟೊ ಟ್ವಿಸ್ಟರ್ ತಿಂತಾವಳೆ ಗೈಸ್.
ಸೊ
ತಿರ್ಗಿ
ಇದೆಲ್ಲ unhealthy, but we have to eat because full of tired
ಅವಳೆ ಪೊಟ್ಯಾಟೊ ಇದ್ದಂಗಿಲ್ವಾ? potato ಮುಂಡೆ. so guys, ಇನ್ನು ಕಿಶೋರ್ ಬಂದಿಲ್ಲ, ಅವನಿಗೆ ವೈಟಿಂಗು.
tired ಆಗಿರೋ ಕಾರಣ.
ಸುಮ್ಮನೆ ಸುತ್ತಾಡ್ತೀವಿ. ಅವ್ನು ಬಂದ್ಮೇಲೆ ಡಂಕಣಕ ಡಣಕಣಕ ಅಲ್ಲಿವರೆಗೂ
ಅವ್ನ್ ಬಂದಾದ್ಮೇಲೆ ಏನು ತಿನ್ನಕ್ಕಾಗಲ್ಲ ಗೈಸ್, because ಅವನೇ ಎಲ್ಲ ಕಿತ್ಕೊಂಡು ತಿನ್ಬಿಡ್ತಾನೆ. ನಮ್ಗೆ ಅದಕ್ಕೋಸ್ಕರ ಅವ್ನು ಇಲ್ದಿರೋ ಟೈಮಲ್ಲಿ ತಿನ್ಕೊಬಿಡ್ತಾ ಇದ್ವಿ. ಈ ತರ ಫ್ರೆಂಡ್ಸ್ ಇದ್ರೆ ಏನು ಮಾಡಕ್ಕಾಗಲ್ಲ. ಈ ತರ ಡಯಟ್ ಎಲ್ಲ ಹಾಳು ಮಾಡ್ತಾ ಇರ್ತಾರೆ ಸಮ್ ಟೈಮ್ಸ್. ಏನ್ ಮಾಡಕ್
ಕಾಲ್ ಹಿಡ್ಕೊಂಡ್ಲು ಕೊಡ್ಸು ಕೊಡ್ಸು ಅಂತ ಅದಕ್ಕೆ ಕೊಡ್ಸಿದ್ದು ನಿಜ ಹೇಳೆ. ಗೈಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಇಲ್ಲ ಈ ಸಲ, ಕಮ್ಮಿ ಜನನೇ ಇದ್ದಾರೆ. ಹೋದ್ ಸಲ ಅಷ್ಟು ಜನ ಇಲ್ಲ ಅಲ್ವಾ?
ಜಾತ್ರೆ ಜಾತ್ರೆ ಅಂತಾನೆ ಅನ್ಸಲ್ಲ ನಂಗೆ.
ನಂಗೆ ಜಾತ್ರೆ ಅನ್ಸುತ್ತೆ ಯಾವಾಗ ಗೊತ್ತಾ, ಇವಳ ನೋಡಿದಾಗ.
ಜಾತ್ರೆ ಜಾತ್ರೆ ಗೈಸ್. ಬಡ್ಡಿ ಮಗ ಕಿಶೋರ ಇನ್ನೂ ಬಂದಿಲ್ಲ ಗೈಸ್. ಅವನು ಕಾಯ್ತಾ ಇದ್ದೀವಿ. ಅವನು ಕಾಯ್ದು ಕಾಯ್ದು ಎರಡು ರೌಂಡ್ ಹೊಡ್ಬಿಟ್ಟಿದೀವಿ ನಾವು ಗೈಸ್. ಕಿಶೋರ ಬರ್ತಾ ಇಲ್ಲ, ಅವ್ನು ಬರಂಗೂ ಕಾಣಿಸ್ತಾ ಇಲ್ಲ. ಸೊ ಅವ್ನು ಎತ್ತಾಕ ಬರಕ್ಕೆ ಈಗ ನಾವೇ ಗಾಡಿ ಎತ್ಕೊಂಡು ಹೋಗ್ತಾ ಇದೀವಿ. ಎಲ್ಲವನೇ ಅಂತನೂ ಗೊತ್ತಿಲ್ಲ, ಹುಡ್ಕೊಂಡು ಎತ್ತಾಕೊಂಬರ್ಬೇಕು. ಫ್ರೆಂಡ್ ರೂಮಲ್ಲಿ ಇದೀನಿ ಅಂದ, ಆ ರೂಮ್ ಎಲ್ಲ ಇದೆ ಅಂತ ನನಗೂ ಗೊತ್ತಿಲ್ಲ, ಒಂದ್ಸಲ ನೋಡಿದಷ್ಟೇ. So going to pick him, not pick him, ಎತ್ತಾಕೊಂಡು coming. ಬನ್ನಿ ಹೋಗೋಣ. ಗೈಸ್, ಶಿಷ್ಯ ಸಿಗ್ದ ಕೊನೆಗೂ, ಎತ್ತಾಕೊಂಡು ಹೋಯ್ತಾ ಇದೀವಿ. ಲೋ ನೀನ್ ಇಲ್ಲೇ ಏನೋ ನೋ. ಹಾಯ್, ನಮಸ್ಕಾರ guys. As I told yesterday, ಎಷ್ಟು ಖಾಲಿ ಇದೆ ಅನ್ಸ್ಬೋದು ನಿಮ್ಗೆ, ಬಟ್ ನಾಳೆ ಒಂದೇ ಒಂದು ಗಾಡಿ ಹೋಗೋಕ್ಕೂ ಜಾಗ ಇರಲ್ಲ. ಎಷ್ಟು ಟ್ರಾಫಿಕ್ ಆಗುತ್ತೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಬರ್ತಾರೆ ಗೈಸ್. ಜಾಗ ಆಯ್ತಾ? ಮಾತಾಡೆ
ನನಗಿಲ್ಲ
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend.
ನೀವ್ ಸಾಯಿರಿ.
ಡುಮ್ಮಿ. ಕ್ಲೋಸಪ್ ಅಲ್ಲಿ ಏನ್ ಸೈಕೋ ಕಾಣಿಸ್ತಾ ಇದೆಯಾ ಗೊತ್ತಾ? ಖರಾಬಾಗಿದ್ಯಾ ಬಿಡು.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಯಾರ ಹತ್ರ ಹೋಗ್ಬಿಟ್ಟು ದುಡ್ಡು ಇಸ್ಕೊ ಬಂದ್ಬಿಟ್ಟವನೆ ಗಾಯ್ಸ್.
ಇಲ್ಲ ಗಾಯ್ಸ್, ನಾವು ಕೇಳಿದ್ 40 ರುಪೀಸ್, ಬರೀ 20 ರುಪೀಸ್ ಇಸ್ಕೊಂಡ್ ಬಂದವನೆ.
ಭಿಕ್ಷುಕ ಫ್ರೆಂಡು ಇಲ್ಲಿ 20 ಇಲ್ವಾ?
ಓಕೆ, ಸಕ್ಸಸ್.
ಕ್ರೇಜಿ. ಗೇಮ್ ಆಡಕ್ ಹೋಗೋಣ ಬನ್ನಿ.
ಬನ್ನಿ ಗೇಮ್ ಆಡೋಣ ಈಗ. ಈಗ ನಾವು ಇದು 360 ಏನೋ ಗೊತ್ತಿಲ್ಲ ಹೆಸರು, ಅದನ್ನ ಆಡಕ್ ಹೋಗ್ತಾ ಇದೀವಿ. ನೋಡಿ ಗಾಯ್ಸ್, ಇವನು ಪಾಪ ಪೂರ್ತಿ ಕಷ್ಟಪಟ್ಟು 40 ರೂಪಾಯಿನ ಭಿಕ್ಷೆ ಬೇಡಿ ಇಸ್ಕೊಂಡ್ ಬಂದು ನಮ್ನ ಈ ಆಟ ಆಡಕ್ ಕರ್ಕೊಂಡ್ ಹೋಗ್ತಾವನೆ. ಇಲ್ಲಿ ನೋಡಿ, 0.5 ಅಲ್ಲಿ ಮಾಡ್ಬೇಕು
ಜೋರಾಗೆ ಆಯ್ತು, ಜೋರಾಗಿ ಮಾಡು, ಜೋರಾಗಿ ಮಾತಾಡು.
ಗಾಯ್ಸ್. ಇಲ್ಲಿ ನೋಡಿ, ನಾವು ಇದನ್ನ ಆಡಕ್ ಹೋಗ್ತಾ ಇದೀವಿ. ಇದು ಸಾರಿ, ಹಿಂಗೆ ಫುಲ್ ತಿರುಗುತ್ತೆ. 350 360?
60 60 360 ಹಾಕೊ ಬಂದಿರೋದು.
360ಲಿ ತಿರುಗುತ್ತೆ ಗೈಸ್.
ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕುಟ್ಕಬಾರ್ದ.
ಆಡ್ಬಿಟ್ಟು ಬಂದು ರಿವ್ಯೂ ಕೊಡ್ತೀವಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ವ್ಲಾಗ್ ಮಾಡ್ತಾ ಇದ್ಯಾ?
ಏ ಕ್ರೇಜ್ ನಾಕಲ್ಲೇ ಇಲ್ಲೋಡ.
ಮಕ್ಕಳೆಲ್ಲರಿಂದ ಸುಮ್ಸಿರಲು ಆ ಸೂಪರ್ ಸೆಕ್ಸಿ ಕಾರಲ್ಲಿ ಆ ಡ್ರೈ ಜಾಮು ಸಿಕ್ಕುತ್ತಿತ್ತು ಪಟ್ಟಿಯಲ್ಲಿ, ನೀ ಎದ್ದು ಹೋಗುತ್ತಿದ್ದ ಫೈವ್ ಸ್ಟಾರ್ ಅಲ್ಲಿ.
ಏನಾಗಲ್ಲ ತಾನೇ?
A few moments later.
ಅರ್ಥ ಆಯ್ತು ಅನ್ಸುತ್ತೆ.
ನೋಡಿ ಗಾಯ್ಸ್, ಇವರು ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇವರಿಬ್ರು ಹೋಗಕ್ಕೆ ತುಂಬಾ ಅಂದ್ರೆ ತುಂಬಾ ಹೆದರ್ಕೊಂತಿದ್ದಾರೆ.
ಹೋಗ್ ಮಚ್ಚ. ಅಲ್ಲೋಡಲ್ಲಿ.
So guys, I guys,
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಜಾತ್ರೆಯಿಂದ ಆಚೆ ಹೋಯ್ತಾ ಇದೀವಿ, ಸುಸ್ತಾಯ್ತು ಎಲ್ಲ, ಕೈ ಕಾಲು ನೋವು ಬಂತು. ಒಂದು ಟೀ ಬ್ರೇಕ್ ಹೋಗ್ತಾ ಇದೀವಿ, ಟೀ ಕುಡ್ಕೊಂಡ್ ಬರಕ್ಕೆ. ಎಲ್ಲಿಗೋ?
Just tea break, not at all.
1 ರೂಪಾಯಿ ಟೀ ಕುಡಿಯಕ್ಕೆ ಹೋಗ್ತಾ ಇದೀವಿ ಗೈಸ್, ಬನ್ನಿ ಟೀ ಕುಡ್ಕೊಂಡ್ ಬರೋಣ.
ಅವನು ತೋರ್ಸು.
ಯಾರನ್ನ?
PC ಆಯನು.
ನಿಮ್ಮ ಅಮ್ಮನ ಪಿಂಡ.
ಗೈಸ್, ಈಗ ಪ್ಲಾನ್ ಚೇಂಜ್ ಆಗಿ ಟೀ ಕುಡಿಯೋ ಬದಲು ಚಿಕನ್ ಲೋಡೆಡ್ ಮತ್ತೆ ನನಗೆ ವೆಜ್ಜು ಏನೋ ತಗೋತಾ ಇದ್ದೀನಿ.
ನೋಡಿ, 100 ರುಪೀಸ್ ತಿನ್ನೋಣ ಅಂತ ಕರ್ಕೊಂಡ್ಬಂದ್ಬಿಟ್ಟು 346 ಬಿಲ್ ಮಾಡಿದ್ದಾನೆ.
ದುಡ್ಡು ನಾನೇ ಕೊಡ್ತಾ ಇದ್ದೆ, ಅವಳೇನು ಕೊಡ್ತಾ ಇಲ್ಲ. ಮಚ್ಚ ಇವನಂತೂ ಬಿಡಿ ನೆಕ್ಸ್ಟ್ ಲೆವೆಲ್ ಬೇವತ್ತೋಗಿರೋದು, ನೀವೇನೇನೋ ಅನ್ಕೋಬೇಡಿ.
2 hours later.
Guys, ನಾವು ಆರ್ಡರ್ ಮಾಡಿದ್ನಲ್ಲ, ಈಗ ಪಾರ್ಸಲ್ ತಗೊಂಡು ಹೋಗ್ತಾ ಇದೀವಿ. ಏನೋ ಬೇರೆ ವಿಷಯ ಆಗ್ಬಿಟ್ಟಿತ್ತು, ಅಲ್ಲಿಗೆ ಹೋಗಿದ್ವಿ, ಇದನ್ನ ಮರ್ತ್ಕೊಂಡ್ಬಿಟ್ಟಿದ್ವಿ. ಈಗ ಬರೋಷ್ಟ್ರಲ್ಲಿ ಆಗ್ಲೇ 3:15 ಆಗ್ಬಿಟ್ಟಿದೆ, 3:15 ಆಗ್ಬಿಟ್ಟಿದೆ. ಸೊ ಏ ಲೌಡೆ, 3:15 ಕಣಲ್ಲಿ, 3:15 ಆಗ್ಬಿಟ್ಟಿದೆ. ಸೊ ಇವತ್ತು ವ್ಲಾಗ್ ಇಷ್ಟೇ ಗೈಸ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Lots of love. Bye.